ಇದೇನಮ್ಮ ಅವ್ರ ಮನೆ ದಿವ್ಯಾ? ಹೌದು ಮೇಡಮ್, ಇದೇ ಮನೇನೆ. ನನ್ನ ಗಂಡ, ನಮ್ಮ ಅತ್ತೆ, ಆಮೇಲೆ ಅವ್ರ ತಂಗಿ ಎಲ್ಲ ಇರೋದು ಈ ಮನೇಲೆ. ನನ್ನ ಮದ್ವೆ ಆಗ್ಬಿಟ್ಟು ಮೋಸ ಮಾಡಿ ನೋಡಿ ವರದಕ್ಷಿಣೆ ತರೋಗು ಅಂತೇಳಿ ಹಿಂಸೆ ಮಾಡ್ತಾರೆ. ಅದಕ್ಕೆ ನಾನು ಇವ್ರ ಜೊತೆ ಇಲ್ಲ. ಅದಕ್ಕೆ ಅವ್ರನ್ನ ನೀವು ಒದ್ದು ಒಳ್ಕೊಂಡೋಗಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ರಿ. ಅವರಿಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಬೇಕು ನೀವು. ಹಾ ನೋಡಿ, ಅಲ್ಲ ಮದ್ವೆ ಆಗಿದ್ದಾನೆ, ನನ್ನ ನೋಡ್ಕೊಳ್ಳೋ ಜವಾಬ್ದಾರಿನೂ ಇಲ್ಲ ಅವನಿಗೆ. ಹೌದಾ? ನೀನೇನು ಹೆದರ್ಕೋಬೇಡಮ್ಮ, ನಾವಿದೀವಲ್ಲ, ನಾವಿರೋದೇನ್ ಕೇಳು. ಹಾ, ಇಂಥವ್ರಿಗೆಲ್ಲ ಸರಿಯಾಗಿ ಶಿಕ್ಷೆ ಕೊಡೋದಕ್ಕೇನೆ. ಹಾ, ನೀನ್ ಭಯ ಪಡಕ್ ಹೋಗ್ಬೇಡ. ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ತೀನಿ. ಅರೆಸ್ಟ್ ಮಾಡಿ ಎಳ್ಕೊಂಡೋಗಿ ಒದ್ದು ಜೈಲಿಗೆ ಹಾಕಿದ್ರೆ ಗೊತ್ತಾಗುತ್ತೆ ಅವ್ರಿಗೆ, ಹೆಣ್ಮಕ್ಳಿಗೆ ಈ ತರ ಎಲ್ಲನ ಟಾರ್ಚರ್ ಕೊಡೋರ್ಗೆ, ವರದಕ್ಷಿಣೆ ಕಿರುಕುಳ ಕೊಡೋರ್ಗೆ. ಹಾ, ಅವ್ರಿಗಿನ್ನ ಕಾನೂನು ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಈ ಕಾಲದಲ್ಲಿ ಈ ಹೆಣ್ಮಕ್ಳಿಗೆ ಹಂಗೆಲ್ಲ ನಾವು ವರದಕ್ಷಿಣೆ ತರೋದು, ಕಿರುಕುಳ ಕೊಡೋದು, ಹೊಡೆಯೋದು ಆ ಥರ ಎಲ್ಲ ಮಾಡಂಗಿಲ್ಲ. ಹಾ. ಅಯ್ಯೋ ಮೇಡಮ್, ಅದ್ ಗೊತ್ತಿಲ್ಲದೆ ಏನು, ನನ್ನ ಗಂಡಗೆ ಎಲ್ಲ ಗೊತ್ತು. ನಮ್ಮ ಅತ್ತೆ ಗೈಯಾಳಿ. ಹಾ, ನಮ್ ಗಂಡಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಹೊಡೆದು ಬಡ್ದು ನನ್ನ ಮನೆ ಬಿಟ್ಟು ಓಡಿಸಿದ್ರು. ನನ್ನ ಗಂಡ ಹಾ, ಸ್ವಲ್ಪ ನನ್ನ ಮಾತು ಕೇಳೋರು, ನಮ್ಮನೆಗೆ ಬಂದಿದ್ರು. ಆದ್ರೆ ಅವ್ರನ್ನೂ ಬಿಡ್ದೇನೆ ಎದ್ರಿಸಿ ಬೆದ್ರಿಸಿ ಕರ್ಕೊಂಡು ಹೋಗಿ ಇಟ್ಕೊಂಡಿದ್ದಾರೆ. ಹಾ, ಅವ್ರನ್ನೆಲ್ಲರನ್ನೂ ಒದ್ದು ಒಳಗಾಕಿ ನನಗೆ ನ್ಯಾಯ ಕೊಡಿಸ್ಬೇಕು ಮೇಡಮ್ ಅವರೇ. ನಿಮ್ಮನ್ನೇ ನಂಬಿ ನಾನು ನಿಮ್ಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನೀವು ಈ ಒಂದು ಹೆಣ್ಣಿನ ಕಣ್ಣೀರ ಹೊರಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಮೇಡಮ್, ಇದೇ ಮನೆ, ಎಲ್ಲರೂ ಇಲ್ಲೇ ಇದ್ದಾರೆ, ಬರ್ರಿ, ಅವ್ರನ್ನ ಒದ್ದು ಎಳ್ಕೊಂಡೋಗಿ. ಆಯ್ತಮ್ಮ, ನೀನ್ ಅಳಬೇಡ, ಸುಮ್ಮನೆ ಇರು, ನಾವಿದೀವಲ್ಲ. ಹಾ, ಒದ್ದು ಸರಿಯಾಗಿ ಬೆಂಡೆತ್ರಿ ಮೇಡಮ್ ಅವರೇ, ಜೈಲಿಗೆ ಎಳ್ಕೊಂಡೋಗಿ. ಇಂಥ ಹತ್ತೆರ್ನು, ಮೈದ್ನನ್ನು, ನಾದ್ನಿನು, ಗಂಡನು ಎಲ್ಲಾರ್ನು ಹೆಣ್ಮಕ್ಳಿಗೆ ಹಿಂಸೆ ಕೊಡೋ ಅಂತಾರ್ನ ಮದ್ವೆ ಆಗಿ ನಂಬಿಸಿ ನಾನು ಲಕ್ಷ ಲಕ್ಷ ದುಡಿತೀನಿ ಅಂತ ಹೇಳಿ ನಂಬಿಸಿ ಮದ್ವೆ ಮಾಡ್ಕೊಂಡು, ಹಾ, ಈಗ ಮೋಸ ಮಾಡಿ ನನ್ನ ಮಗಳಿಗೆ ಹಿಂಸೆ ಕೊಡ್ತಾರೆ. ವರದಕ್ಷಿಣೆ ತರೋಗು, ಅದನ್ ತರೋಗು, ಇದನ್ ಕೊರೋಗು ಅಂತ ಹೇಳಿ ಒಡ್ದು ಬಡ್ದು ಮಾಡ್ತಾರೆ. ಹಾ, ಇವಳ ಹತ್ರ ಇದ್ದಿದ್ ಬಂಗಾರ ದುಡ್ಡು ಎಲ್ಲ ಕಿತ್ಕೊಂಡಿದ್ದಾರೆ. ಹೌದು ಮೇಡಮ್, ನಮ್ಮಮ್ಮ ಹೇಳ್ತಾ ಇರೋದು ಸರಿಯಾಗೈತೆ. ನನ್ನ ಹತ್ರ ದುಡ್ಡು ಒಡವೆ ಎಲ್ಲ ಇಸ್ಕೊಂಡು ಕಿತ್ಕೊಂಡ್ರು. ಅವ್ರು ಮಾಡಿದ ಸಾಲನೂ ನಾನೇ ತೀರಿಸಿದೆ. ಈಗ ನೋಡಿ, ನನ್ನೇ ಮನೆಗೆ ಸೇರ್ಸಿಲ್ಲ. ಇವರು ಇಲ್ಲಿ ಆರಾಮಾಗಿದ್ದಾರೆ. ನನಗೆ ಹಿಂಸೆ ಮಾಡ್ಬಿಟ್ಟು ಅವ್ರ್ಗ ನನ್ನ ಗಂಡನ್ಗೇನೋ ಇನ್ನೊಂದು ಮದ್ವೆ ಬೇರೆ ಮಾಡ್ತೀನಿ ಅಂತ ಹೇಳ್ತಿದ್ರು ನಮ್ಮ ಅತ್ತೆ.
ಆಯ್ತಮ್ಮ, ನೀವು ಅಳಬೇಡಿ, ಸುಮ್ಮನೆ ಇರಿ. ನಾವು ಬಂದಿದ್ದೀವಲ್ಲ, ನಾವೆಲ್ಲ ವಿಚಾರಿಸ್ತೀವಿ. ಕಾನೂನಲ್ಲಿ ಆ ಥರ ಒಬ್ರು ಇದ್ ಹೆಂಡತಿ ಇದ್ಮೇಲೆ ಇನ್ನೊಂದು ಮದುವೆ ಆಗಕ್ಕಾಗಲ್ಲ. ಮದುವೆ ಆದ್ರೂ ಅದು ಕಾನೂನು ಪ್ರಕಾರ ಲೀಗಲ್ ಆಗಲ್ಲಮ್ಮ, ಇಲ್ಲಿಗಲ್ ಆಗುತ್ತೆ. ಹಾಂ, ಮದುವೆ ಕ್ಯಾನ್ಸಲ್ ಆಗುತ್ತೆ. ಸುಮ್ಮನೆ ಇರ್ರಿ, ನೀವು ಭಯ ಪಡಕ್ಕೆ ಹೋಗ್ಬೇಡಿ. ನಿಮ್ಗೆ ಏನೇನು ಸಿಗ್ಬೇಕೋ ನ್ಯಾಯ ಅದೆಲ್ಲ ಸಿಕ್ಕೇ ಸಿಗುತ್ತೆ.
ಆಯ್ತು ಸರ್, ಏನೋ ಮಾಡಿ, ನಮ್ಗೇನು ಗೊತ್ತಿಲ್ಲ. ನಮ್ಗೆ ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅಮ್ಮ ಒಬ್ರೇ ನಮ್ಮನ್ನ ನೋಡ್ಕೊಂತಾ ಇರೋದು. ಇಬ್ರು ಹೆಣ್ಮಕ್ಳು. ಏನು ಮಾಡಲ್ಲ ಅಂತ ನಾ ಈ ತರ ಎಲ್ಲ ಹಿಂಸೆ ಕೊಡ್ತಾ ಇದಾರೆ ನೋಡಿ. ಹಾ, ನಾವ್ ಯಾರಿಗೂ ಏನು ಅನ್ಯಾಯ ಮಾಡ್ದವ್ರಲ್ಲ. ಲಕ್ಷ ಲಕ್ಷ ದುಡಿತೀನಿ ಅದು ಇದು ಅಂತ ಹೇಳಿ ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಡು ಈ ತರ ಹಿಂಸೆ ಮಾಡ್ತಾ ಇದಾರೆ. ಹ್ಮ್, ನಾನು ನಮ್ಮಮ್ಮನು ಸಾಯೋದ್ ಬಿಟ್ರೆ ಬೇರೆ ಇದೇ ಇಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೂ ಒಂದ್ ಸಲ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ಬಂದ್ವಿ. ಹ್ಮ್, ನೀವೇ ನ್ಯಾಯ ಕೊಡಿಸ್ಬೇಕು.
ಆಯ್ತಮ್ಮ, ನಾವು ಬಂದಿದ್ದೀವಲ್ಲ, ವಿಚಾರಿಸ್ತೀವಿ, ಸುಮ್ಮನೆ ಇರ್ರಿ. ಹಾಂ, ಯಾರೀ ಅಲ್ಲಿ ಮನೇಲಿರೋದು? ಹೊರಗಡೆ ಬನ್ನಿ. ಹಲೋ, ಯಾರಿದ್ದೀರಾ ಇಲ್ಲಿ?
ಏನಮ್ಮ, ನಿಮ್ಮ ಅಣ್ಣ ಇದಾನ? ನಿಮ್ಮಮ್ಮ ನಿಮ್ಮ ಅಣ್ಣ ಇಲ್ವಾ? ಯಾಕೆ ಸರ್, ಅವ್ರೇನ್ ಮಾಡಿದ್ರು? ನಮ್ಮಣ್ಣ ಏನ್ ಮಾಡ್ದ, ನಮ್ಮಮ್ಮ ಏನ್ ಮಾಡಿದ್ರು? ನೀವ್ಯಾಕೆ ಇಲ್ಲಿ ಹುಡ್ಕೊಂಡ್ ಬಂದಿದ್ರ? ಯಾಕೆ ಸರ್? ನೋಡಿ, ನಿಮ್ಮ ಮೇಲೆ ಮತ್ತೆ ನಿಮ್ಮಮ್ಮ ನಿಮ್ಮ ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ದಿವ್ಯಾ ಅನ್ನೋರು, ನಿಮ್ಮ ಅಣ್ಣನ ಹೆಂಡತಿ. ನೀವೆಲ್ಲರೂ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟಿದ್ದೀರಾ, ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದೀರಾ ಅಂತ ಹೇಳಿ. ಅದಕ್ಕೆ ನಾವು ನಿಮ್ಮ ಅಣ್ಣ ಮತ್ತೆ ನಿಮ್ಮ ಅಮ್ಮ ಅವ್ರನ್ನ ಅರೆಸ್ಟ್ ಮಾಡಕ್ ಬಂದಿದೀವಿ. ಎಲ್ಲಿ ಕರೀರಿ ಅವ್ರನ್ನ? ಅಯ್ಯೋ ಸರ್, ಇದೇನ್ ಹೇಳ್ತಾ ಇದ್ದೀರಾ ಸರ್? ಹಂಗೆಲ್ಲ ಏನೂ ಇಲ್ಲ ಸರ್, ನಾವ್ ಹಿಂಸೆನೂ ಕೊಟ್ಟಿಲ್ಲ, ಏನೂ ಇಲ್ಲ. ನಮ್ಮ ಅಣ್ಣ ಮದ್ವೆ ಆಗಿ ಅವ್ರ ಮನೇಲೇ ಇದ್ದ. ಆದ್ರೆ ಇವಾಗ ಇಲ್ಲಿ ನಾವ್ ಇಲ್ಲಿಗೆ ಬಂದಾಗಿಂದ ಈ ಮನೆಗೆ ಶಿಫ್ಟ್ ಆಗಿದೀವಿ. ನಮ್ಮ ಅಣ್ಣನೂ ಇಲ್ಲೇ ಇದ್ದಾನೆ. ಹಾ, ನೀವೇನ್ ಸರ್ ಇವಳು ಮಾತು ಕೇಳ್ಕೊಂಡು ನಮ್ಮ ಅಣ್ಣನ ನಮ್ಮ ಅಮ್ಮನ ಅರೆಸ್ಟ್ ಮಾಡ್ತೀವಿ ಅಂತ ಬಂದಿದ್ದೀರಲ್ಲ ಸರ್? ಸರ್, ಮೊದಲು ವಿಚಾರಣೆ ಮಾಡ್ಬೇಕು ತಾನೇ? ಅರೆಸ್ಟ್ ಮಾಡ್ತೀವಿ ಅಂದ್ರೆ ಅದು ಹೆಂಗೆ ಸರ್? ನೋಡಮ್ಮ, ನಿಮ್ಮಮ್ಮ ಮತ್ತೆ ನಿಮ್ಮ ಅಣ್ಣ ಇಬ್ರು ಇದ್ರೆ ಕರಿ ಸ್ವಲ್ಪ, ಅವ್ರ ಹತ್ರ ಮಾತಾಡ್ಬೇಕು, ಕರಿ ಬೇಗ. ಆಯ್ತು ಸರ್, ಕರಿತೀನಿ. ಅಮ್ಮ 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 ಬಾರಮ್ಮ, ಇಲ್ಲಿ ಪೊಲೀಸ್ನವ್ರು ಬಂದವ್ರೆ. ಏನು ಪೊಲೀಸ? ಯಾಕೆ ಬಂದೇವ್ರೆ? ಯಾಕೆ ಇಲ್ಲಿಗೆ ಬಂದೇವ್ರೆ? ಅಮ್ಮ, ಆ ದಿವ್ಯ ಇದ್ದಾಳಲ್ಲ, ದಿವ್ಯಾ ನಿನ್ ಮೇಲೂ ಅಣ್ಣನ ಮೇಲೂ ಹಿಂಸೆ ಕೊಟ್ಟವ್ರೆ, ವರದಕ್ಷಿಣೆ ಕಿರುಕುಳ ಕೊಟ್ಟವ್ರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟವಳಂತೆ. ಅದಕ್ಕೆ ಅರೆಸ್ಟ್ ಮಾಡಕ್ ಬಂದಿದ್ದಾರೆ. ಹಾ, ಏನು ನಾವ್ ಹಿಂಸೆ ಕೊಟ್ಟುವಂತ? ಅಯ್ಯಯ್ಯೋ, ಎಲ್ಲಮ್ಮ ನಿಮ್ಮಣ್ಣ? ನಿಮ್ಮಣ್ಣ ಎಲ್ಲಿ? ಅವ್ರನ್ನ ಕರಿ. ಮೇಡಮರೇ, ನಾವ್ ಯಾವ ಹಿಂಸೆನೂ ಕೊಟ್ಟಿಲ್ಲ. ಇನ್ನು ಅವಳೇನೆ ನಮ್ಮ ನಮ್ಮ ಮನೆಗೆ ಬಿಟ್ಕೊಂತೇನೆ, ನನ್ನ ಮಗನು ಕಳಿಸ್ತೇನೆ ಹಿಂಸೆ ಕೊಟ್ಟವಳೆ. ಹಾ, ನನ್ನ ಮಗನ್ ಕರ್ಕೊಂಬಂದು ಇಲ್ಲಿ ಇಕ್ಕೊಂಡವಳೆ. ನೀವು ಅವಳಿಗೆ ನಾವ್ ಏನು ಹಿಂಸೆ ಕೊಟ್ಟಿಲ್ಲ. ಅವಳು ಮದ್ವೆ ಆದಾಗಿಂದನ ನಮ್ ಜೊತೆಗೆ ಇಲ್ವೇ ಇಲ್ಲ. ಇಲ್ಲ ಅಂದ್ಮೇಲೆ ನಾವ್ ಹೆಂಗ್ ಹಿಂಸೆ ಕೊಡಕ್ಕಾಗುತ್ತೆ ಹೇಳ್ರಿ? ಹಾ, ಇಲ್ಲ ಮೇಡಮ್ ಅವರೇ, ಅವರು ನನ್ನ ಮನೆಗೆ ಸೇರಿಸ್ಲಿಲ್ಲ. ಆಮೇಲೆ ಮಗನ್ಗೆ ಇಲ್ಲದ್ ಹೇಳ್ಕೊಟ್ಟು ಒಡವೆ ತಾಂಬರಗು ವರದಕ್ಷಿಣೆ ತಾಂಬಂದ್ರೆ ಮನೆಗೆ ಸೇರ್ಸೋದು ಹಂಗೆ ಹಿಂಗೆ ಅಂತ ಹೇಳಿ ಹೇಳಿದ್ರು ಇವರು. ಅದಕ್ಕೆ ನಾನು ತವ್ರ ಮನೇಲೇ ಇದ್ದೀನಿ. ಹಾ, ನನ್ನ ಈ ಮನೆಗೂ ಸೇರ್ಸಿಲ್ಲ, ನೀನ್ ಬರ್ಬೇಡ ವರದಕ್ಷಿಣೆ ದುಡ್ಡು ತರೋವರ್ಗುನು ಅಂತ ಹೇಳಿ ಹಿಂಸೆ ಕೊಟ್ಟಿದ್ದಾರೆ ಮೇಡಮ್ ಅವರೇ. ಹಾ, ಇವ್ರನ್ನ ಬಿಡ್ಮ ಇವ್ರನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಿ, ಒದ್ದು ಒಳಗಾಕಿ ಹೇಳ್ತೀನಿ. ಹಾ, ನೋಡಿ, ಕಂಪ್ಲೇಂಟ್ ಆಗಿದೆ, ನೀವು ಸ್ಟೇಷನ್ಗೆ ಬರ್ಬೇಕಾಗುತ್ತೆ. ನಿಮ್ಮ ಮಗ ಎಲ್ಲಿ? ಎಲ್ಲೋದ್ರು ಅವರು? ಹಾ, ನನ್ನ ಮಗ ಇಲ್ಲೇ ಎಲ್ಲ ಹೋಗಿದ್ದಾನೆ ಮೇಡಮ್, ಕೆಲ್ಸಕ್ಕೆ ಹೋಗಿರ್ಬೇಕೇನೋ. ಇಲ್ಲ ಮೇಡಮ್ ಅವರೇ, ಕೆಲ್ಸಕ್ಕೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಇಲ್ಲೇ ಎಲ್ಲೋ ಸುತ್ತಾಡಕ್ ಹೋಗಿರ್ತಾನೆ. ಸುಳ್ಳು ಹೇಳ್ತಾ ಇದಾರೆ ಇವರು. ಹಾ, ಈಗ್ಲಾಗ್ಲೂ ಬರ್ತಾನೆ, ಅವನು ಸೇರಿಸಿ ಒದ್ದು ಎಳ್ಕೊಂಡು ಹೋಗ್ರಿ ಹೇಳ್ತೀನಿ. ಹಾ, ಹೆಣ್ಮಕ್ಳಿಗೆ ಹಿಂಗ್ ಹಿಂಸೆ ಕೊಡಬಾರ್ದು ಇನ್ನೊಂದ್ಸಲ ಯಾರೂನು ಇವ್ರ ತರನ. ಅಗೋ ಮೇಡಮ್ ಅವರೇ, ಬರ್ತಾ ಇದ್ದಾನೆ ನೋಡಿ, ಅವನೇ ನನ್ನ ಗಂಡ.
ಸುಮಾ, ಸುಮಾ, ಯಾಕೆ ಪೊಲೀಸ್ನವ್ರು ಬಂದಿದ್ದಾರೆ? ಹಾ
ಅಣ್ಣ, ನಿನ್ ಹೆಂಡತಿ ದಿವ್ಯಾ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ನನಗೆ ಹಿಂಸೆ ಕೊಡ್ತಾರೆ, ನನ್ನ ಗಂಡನ ಜೊತೆಗೆ ಬಾಳೆ ಮಾಡಕ್ ಬಿಡ್ತಾ ಇಲ್ಲ, ವರದಕ್ಷಿಣೆ ಕಿರುಕುಳ ಕೊಡ್ತಾರೆ, ಹೊಡಿತಾರೆ ಬಡಿತಾರೆ ಅಂತ ಹೇಳಿ ಅಮ್ಮನ ಮೇಲೂ ನಿನ್ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಅದಕ್ಕೆ ನಿಮ್ಮಿಬ್ರು ಅರೆಸ್ಟ್ ಮಾಡ್ತಾರಂತೆ. ನೀವೇನ್ರಿ ಮದನ್ ಅಂದ್ರೆ?
ಹೌದು ಮೇಡಮ್, ನಾನೇನೆ ಮೇಡಮ್. ಅವ್ರು ಹೇಳ್ತಾ ಇರೋದು ಎಲ್ಲ ಸುಳ್ಳು ಮೇಡಮ್. ನಾವು ಯಾವ ಹಿಂಸೆನೂ ಕೊಟ್ಟಿಲ್ಲ, ಏನೂ ಇಲ್ಲ. ಹಾಂ ಹಾಂ ಅಲ್ಲ, ನನ್ನ ಮದುವೆ ಆದಾಗಿಂದ ನಾನು ನಾನೇ ಅವಳ ಮನೇಲಿದ್ದು ಅವಳು ಹೇಳ್ದಂಗೆ ಕೇಳ್ಕೊಂಡು ಜೀವನ ಮಾಡ್ತಾ ಇದ್ದೆ. ಇವಾಗ ನಮ್ಮಮ್ಮ ಮತ್ತು ನನ್ನ ತಂಗಿ ನನ್ನ ತಮ್ಮ ಬಂದರು, ಒಂದು ವಾರ ಮನೇಲಿರ್ತಾರೆ ಅಂದರೆ ಮನೆಗೂ ಸೇರಿಸ್ಲಿಲ್ಲ ಅವಳು.
ಇವರು ಬೆಂಗಳೂರಲ್ಲಿದ್ದರು. ನಾನು ಇವ್ರನ್ನ ಬಿಟ್ಟು ಬಂದಾಗಿಂದ ಇವ್ರಿಗೆಲ್ಲ ತೊಂದರೆ ಆಗಿತ್ತು ಅಂತ ಇವರು ಇಲ್ಲಿಗೆ ಬಂದರು, ಇಲ್ಲೇ ಇರೋಣ ಅಂತನ. ಆದರೆ ಅವಳು ನನ್ನ ಮನೆ ಇಲ್ಲಿ ಸೇರ್ಸಲ್ಲ ಇವ್ರನ್ನ ಯಾರನ್ನು ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದು ಹೊರಗೆ ಕಳಿಸಿದ್ಲು. ಅದಕ್ಕೆ ನಮ್ಮ ಅಮ್ಮಗೆ ಸಿಟ್ಟು ಬಂದು ಬಾ ನನ್ನ ಜೊತೆ, ಇವಳ ಜೊತೆ ಇರಬೇಡ ಅಂತ ಹೇಳಿ ಕರ್ಕೊಂಬಂದ್ರು ಅಷ್ಟೇ ಮೇಡಮರೇ. ಹಾಂ, ಅದು ಬಿಟ್ಟರೆ ಅವಳಿಗೆ ಯಾವ ಹಿಂಸೆನೂ ಕೊಟ್ಟಿಲ್ಲ, ಏನೂ ಇಲ್ಲ. ಹಾಂ, ಯಾವ ವರದಕ್ಷಿಣೆ ಕಿರುಕುಳನೂ ಕೊಟ್ಟಿಲ್ಲ ನಾವು. ಸುಮ್ಮ ಸುಮ್ಮನೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟವಳೆ, ಅವಳ ಮಾತು ಕೇಳಬೇಡಿ ನೀವು.
ಅಲ್ರಿ, ಮತ್ತೆ ಅವ್ರು ಯಾಕ್ರಿ ಸುಮ್ ಸುಮ್ನೆ ಕಂಪ್ಲೇಂಟ್ ಕೊಡ್ತಾರೆ? ಹಾ, ನೀವು ಗಂಡ ಹೆಂಡತಿ ಒಟ್ಟಿಗೆ ಯಾಕಿಲ್ಲ? ಮೇಡಮರೇ, ಅವಳೇನು ನಾವು ನಮ್ಮ ಮನೆಗೆ ಬರಬೇಡ ಅಂತ ಹೇಳಿ ತಡ್ದಿಲ್ಲ, ಅವಳೇನೆ ನಾವು ನಮ್ಮ ಮನೆಗೆ ಸೇರ್ಸಿಲ್ಲ. ಅತ್ತೆ ನಾದ್ನಿ ಮೈದ್ನ ಅಂತಾನು ನೋಡ್ದಲ್ಲೇ ಬಾಯಿಗೆ ಬಂದಂಗೆ ಬೈದು ಅವಮಾನ ಮಾಡಿದ್ಲು. ಹಾ, ನಾವೇನೇನು ಅವಳನ್ನ ನಮ್ಮ ಮನೆಗೆ ಬರಬೇಡ ಅಂತಾನು ಹೇಳಿಲ್ಲ. ಬಂದು ಇಲ್ಲಿ ಕಾಪ್ರ ಮಾಡೋದಾದ್ರೆ ಮಾಡ್ಲೇಳು. ಹಾ, ನಾವ್ ಯಾಕೆ ಬೇಡ ಅಂತ ಹೇಳ್ರಿ? ಹಾ ಆಹಾ, ಕಾಪ್ರ ಮಾಡ್ತಾಳಂತೆ ಕಾಪ್ರನ. ಇಷ್ಟು ಹಿಂಸೆ ಕೊಟ್ಟಿದ್ದೀರಲ್ಲ, ಬಂದು ನಿಮ್ಮ ಮನೆಗೆ ಏನಾದ್ರೂ ಜೀವನ ಮಾಡಿದ್ರೆ, ನೀವೇನಾದ್ರೂ ನನ್ನ ಮಗಳಿಗೆ ವಿಷ ಗಿಷ ಹಾಕಿ ಕೊಲೆ ಮಾಡಿದ್ರೆ ಅವಾಗ ಯಾರು ದಿಕ್ಕು? ಅದಕ್ಕೇನೆ ನಾವು ಮುಂಚೆಲೇನೆ ಎಚ್ಚೆತ್ಕೊಂಡು ನನ್ನ ಮಗಳು ನನ್ನ ಮನೇಲಿ ಇಟ್ಕೊಂಡಿದ್ದೀನಿ ಮೇಡಮರೇ. ಹಾ, ಅಲ್ಲ ಸತ್ ಮೇಲೆ ಏನ್ ಮಾಡಕ್ಕಾಗುತ್ತೆ ಹೇಳ್ರಿ ಮೇಡಮರೇ ನೀವೇನೆ. ಹಾ, ನಮ್ಮ ಮನೆಗೆ ಬಂದು ಇರ್ಲಿ ಅಂತ ಹೇಳ್ತಾರಲ್ಲ ಇವರು, ಚೆನ್ನಾಗಿ ನೋಡ್ಕೊಂತಾರ? ಹಾ, ಇಷ್ಟೆಲ್ಲ ಹಿಂಸೆ ಕೊಟ್ಟಿರೋರು. ಏಯ್ ಮುಚ್ಚೆ ಸಾಕು, ನೀನ್ ಇರೋದಕ್ಕೆ ಕಣೆ ನಿನ್ನ ಮಗಳು ಇಷ್ಟು ಕೆಟ್ಟು ಮೆಟ್ಟಿಡ್ದಿರೋದು. ಹಾ, ಅಲ್ಲ ಗಂಡನ್ನೇನೆ ಕೂಲಿ ಕೆಲಸದಾಳ ಇಕ್ಕೊಂಡಂಗೆ ಇಕ್ಕೊಂಡಂಗೆ ಇಕ್ಕೊಂಡಿದ್ರಲ್ಲ ನೀವು ಮನೆಯಾಗೆ. ಹಾ, ನೀವು ಹೆಂಗಸ್ರ, ನೀವು ಹೆಣ್ಣಲ್ಲ, ನೀವು ಎಮ್ಹಾರಿರು. ಹಾ, ನಮ್ಮನ್ನ ಮನೆಗೂ ಸೇರಿಸ್ಲಿಲ್ವಲ್ಲ. ಅಲ್ಲ ಅತ್ತೆ ಅಂತಾನು ನೋಡ್ಲಿಲ್ಲ, ಏನು ಇಲ್ಲ. ಹಾ, ಅಷ್ಟು ಕೆಟ್ಟದಂಗ್ ನಡೆಸ್ಕೊಂಡು ಮನೆ ಹೊರಗೆ ನಿಲ್ಸಿದ್ರಿ ನೀವಿನ್ ಅಂತವ್ರೆ. ಹಾ, ಮಾನಗೆಟ್ಟವು. ಸಾರ್, ಇವ್ರ ಮಾತು ಕೇಳ್ಕೊಂಡು ನೀವು ನಮ್ಮನ್ನ ಅರೆಸ್ಟ್ ಗಿರೆಸ್ಟ್ ಮಾಡಬೇಡಿ. ಇವರು ಸುಳ್ಳು ಹೇಳ್ತಾ ಇದಾರೆ. ಬೇಕಂದ್ರೆ ಈ ಊರಾಗೆ ಯಾರನ್ನಾದ್ರೂ ಕೇಳಿ, ಬುದ್ಧಿವಂತರನ್ನ ಹೇಳ್ತಾರೆ. ಹಾ, ನಾವು ಇವ್ರಿಗೆ ಹಿಂಸೆ ಕೊಟ್ಟಿದ್ವಾ ಇಲ್ವೋ ಅಂತ ಹೇಳಿ. ಹಾ, ಸುಮ್ನೆ ಇವ್ರು ಕಂಪ್ಲೇಂಟ್ ಕೊಟ್ರು ಅಂತ ನಮ್ಮನ್ನ ಅರೆಸ್ಟ್ ಮಾಡಬೇಡಿ. ಅರೆಸ್ಟ್ ಮಾಡ್ಲೇಬೇಕು ನೋಡಮ್ಮ. ನೀವು ಏನೇ ಮಾತಾಡೋದಿದ್ರು ಬನ್ನಿ ಸ್ಟೇಷನ್ ಹತ್ರ ಬಂದು ಅಲ್ಲಿ ಮಾತಾಡಿರಂತೆ ಬನ್ನಿ.
ನೋಡಿ ಮೇಡಮರೇ, ಇವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನೀವು ಅರೆಸ್ಟ್ ಮಾಡೋದು ತಪ್ಪು. ಈ ಸಲ ಅದಕ್ಕೆ ನಾವು ಹಿಂಸೆ ಕೊಟ್ಟಿದ್ದೀವಿ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಆಧಾರ ಇದೆಯಾ ಹೇಳಿ? ಹಾಂ
ಸಾಕ್ಷಿ ಆಧಾರ ಬೇರೆ ಕೊಡ್ಬೇಕಂತೆ. ನಾನೇ ಇಲ್ವಾ ಇಲ್ಲಿ ಹಿಂಸೆ ಅನುಭವಿಸಿರೋಳು? ಮೇಡಮ್ ಅವರೇ, ಯಾವುದೇ ಕಾರಣಕ್ಕೂ ಇವ್ರನ್ನ ಮಾತ್ರ ಬಿಡ್ಬೇಡ್ರಿ, ಜೈಲಿಗೆ ಹಾಕ್ರಿ. ಹಾ, ಒಂದ್ ಹತ್ತು ವರ್ಷ ಜೈಲಿಗೆ ಹಾಕ್ರಿ. ನನಗೆ ಕೊಟ್ಟಿರೋ ಹಿಂಸೆನ ಇನ್ಯಾರಿಗೂ ಕೊಡಬಾರ್ದು. ಇನ್ನೊಂದ್ ಮದ್ವೆ ಬೇರೆ ಆಗ್ತೀನಿ ಅಂತ ಹೇಳ್ತಿದ್ದ ನನ್ನ ಗಂಡ, ನಮ್ಮ ಅತ್ತೆನೆ ಮದ್ವೆ ಮಾಡಿಸ್ತಾರಂತೆ. ರೀ, ಏನ್ ಇನ್ನೊಂದ್ ಮದ್ವೆ ಆಗ ಕೊಟ್ಟಿರ ನೀವು? ಏನಮ್ಮ ನೀನು? ಅಲ್ಲ, ಸೊಸೆ ಇದ್ದಂಗೆ ಇನ್ನೊಬ್ಳು ಸೊಸೆ ತರ್ತೀನಿ ಅಂತ ಹೇಳ್ತಿದ್ಯ ಅಂತ ಎದುರಿಸ್ತಿದ್ದಂತೆ ನಿನ್ ಸೊಸೆಗೆ? ಹಾ, ಅಯ್ಯೋ ಇಲ್ಲ ಮೇಡಮ್ ಅವರೇ, ನಾವೇನು ಹೇಳಿಲ್ಲ, ನಾವೇನು ಎದುರಿಸೇ ಇಲ್ಲ. ಅಲ್ಲ, ಅವಳು ನಮ್ಮ ಜೊತೆಗೆ ಸಂಸಾರ ಮಾಡಿದ್ರೆ ತಾನೇ, ನಮ್ಮ ಮನೆಗೆ ಬಂದಿದ್ರೆ ತಾನೇ ಏನಾದ್ರು ಹಿಂಸೆ ಕೊಡಕ್ಕಾಗೋದು. ಅವಳು ಮದ್ವೆ ಆದಾಗಿಂದ ನಮ್ಮ ಮನೇಲೇ ಇಲ್ಲ. ನಾವು ನೋಡಿದ್ದೆ ಇವಾಗ ಒಂದ್ ವಾರದ ಮುಂಚೆಲೆ ಇಲ್ಲಿಗೆ ಬಂದಿರೋದು ನಾವು. ಇಲ್ಲ ಮೇಡಮ್ ಅವರೇ, ಎಲ್ಲ ಸುಳ್ಳು ಸುಳ್ಳು ಹೇಳ್ತಾ ಇದಾರೆ. ಅವ್ರಿಗೆ ಹಿಂಸೆ ತಾಳ್ಲಾರ್ದೇನೆ ನಾನು ಮನೆ ಬಿಟ್ಟು ಬಂದು ನಮ್ಮ ಅಮ್ಮನ ಜೊತೆಗಿದ್ದೀನಿ ಅಷ್ಟೇನೆ. ಅಮ್ಮ ನಡೀರಿ, ಅರೆಸ್ಟ್ ಮಾಡ್ತಾ ಇದೀವಿ. ಏನೇ ಮಾತಾಡಿದ್ರಿಂದ ಸ್ಟೇಷನ್ ಅಲ್ಲಿ ಮಾತಾಡೋರಂತೆ, ನಡೀರಿ ನೀವು.
ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಹೇಳೋದ ಕೇಳಿ ಮೇಡಮ್. ಸುಮ್ಮನೆ ಅವ್ರ ಮಾತು ಕೇಳ್ಕೊಂಡು ಹಿಂಗೆ ಅರೆಸ್ಟ್ ಮಾಡೋದು ತಪ್ಪು.
ಆಯ್ತು, ಒಂದ್ ನಿಮಿಷ ಇರಿ ಮೇಡಮ್, ನಾನಿಲ್ಲಿ ಇಲ್ಲಿ ಅಕ್ಕಪಕ್ಕಗಳನ್ನ ಕರ್ಕೊಂಬತ್ತೀನಿ. ಅಲ್ಲಿ ಗುಂಡಜ್ಜಿ ಐತೆ, ಹಾ ಲಕ್ಷ್ಮಿ ಅಕ್ಕ ಅಂತ ಇದ್ದಾರೆ, ಅವ್ರನ್ನೂ ಕರ್ಕೊಂಬತ್ತೀನಿ. ಅವ್ರ ಹತ್ರನೇ ಕೇಳಿವ್ರಂತೆ, ನಾವು ಹಿಂಸೆ ಕೊಟ್ಟವಾ ಇಲ್ವಾ ಅಂತ ಹೇಳಿ, ಯಾರ್ ನ್ಯಾಯ ಯಾರು ಅನ್ಯಾಯ ಮಾಡಿದ್ದಾರೆ ಅಂತನ ನೀವೇ ಕೇಳಿವ್ರಂತೆ. ನಡೀರಪ್ಪ, ನಾವೆಲ್ಲ ನಾ ಕೇಳ್ಕೊಂಡು ಕೂತ್ಕೊಂಬಕ್ಕಾಗಲ್ಲ. ನಡೀರಿ ನಡೀರಿ ಬೇಗ.
ಅಬ್ಬಾ, ಅಂತೂ ಇಂತೂ ಒಂದ್ ಕೆಲಸ ಮುಗೀತು ಅಮ್ಮ. ನಮ್ಮ ಪ್ಲಾನ್ ಸಕ್ಸಸ್. ನಡಿ, ಜೈಲಿಗೆ ಹಾಕ್ತಾರೆ, ಕೊಳಿಲಿ ಅಲ್ಲೇನೆ. ಹಾ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ, ಜೋರ್ ಮಾಡ್ತಾರೆ. ಹಾ, ಈಗ ಅನುಭವಿಸ್ಲಿ ಜೈಲ್ನಾಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.